ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಅಘೋರಿಗಳನ್ನು ಅಘೋರಿಯ ಸಹಾಯದಿಂದ ಭೀಮ, ಕೃಷ್ಣ ಮತ್ತು ಭೀಷ್ಮರನ್ನು ಸಾಯಿಸಬೇಕು ಅಂತ ಹೊರಟಿದ್ದ ದುಶ್ಯಾಸನ ಮತ್ತು ಶಕುನಿಗಳ ತಂತ್ರವನ್ನು ಭೀಮ ಹಾಳು ಮಾಡ್ತಾನೆ. ಆನಂತರ ಅರಮನೆಗೆ ಬಂದು ಹಿಂತಿರುಗಿ ಮಲ್ಕೊಂಡಿರ್ತಾನೆ. ಕೃಷ್ಣನ ಹತ್ರ ಮಾತಾಡಬೇಕು ಅಂಥೇಳಿ ಅಂದ್ಕೊಂಡ್ರೆ ಅಲ್ಲಿ ಆಗೋದಿಲ್ಲ, ಏಕೆಂದರೆ ಕೃಷ್ಣನ ಸುತ್ತ ಸಾಕಷ್ಟು ಜನ ತುಂಬಿ ಹೋಗಿರ್ತಾರೆ. ಕೃಷ್ಣ ಕೂಡ ಅನೇಕ ಮಕ್ಕಳ ಬೆನ್ನು ತಟ್ತಾನೆ. ಅವನನ್ನು ನೋಡೋ ಭಾಗ್ಯ ಸಿಕ್ತು ಅಂತ ಅಂದ್ಕೊಂಡವ್ರ ಹತ್ರ ಹೋಗಿ ತಾನೇ ಹೋಗಿ ಮಾತಾಡಿಸ್ತಾ ಇರ್ತಾನೆ. ಅವರು ಬದುಕಿದ್ದಷ್ಟು ದಿನವೂ ಕೂಡ ಇವನನ್ನು ನೆನಿಬೇಕು, ಆ ಥರ ಅವರನ್ನು ನೋಡಿ ನಸು ನಗ್ತಾ ಇರ್ತಾನೆ. ತಮ್ಮ ಈ ಅಮೂಲ್ಯ ಬಂಧುವಿನ ಸುತ್ತ ಜನ ನೆಂದ್ಕೊ ನೆರೀತಾರಲ್ಲ, ಇದು ಭೀಮನಿಗೆ ಬಹಳ ಇಷ್ಟ ಆಗುತ್ತೆ. ಹೇಗಾದರೂ ಮಾಡಿ ಅವನನ್ನು ಒಂಟಿಯಾಗಿ ಹಿಡಿಬೇಕು, ಇಲ್ಲದೇ ಇದ್ದರೆ ರಾತ್ರಿ ಅಖಾಡಕ್ಕೆ ಅವನನ್ನು ಬರೋ ಹಾಗೆ ಮನವೊಲಿಸೋದು ಹೇಗೆ ಅಂಥೇಳಿ ಅಂದ್ಕೊತಾ ಇರ್ತಾನೆ ಭೀಮ. ತಕ್ಷಣ ಅವನಿಗೊಂದು ಅವಕಾಶ ಸಿಕ್ಕತ್ತೆ. ಗೋಪುವನ್ನು ಕರೀತಾನೆ, ಓಡಿ ಹೋಗ್ಬಿಟ್ಟು ನಿಮ್ಮ ತಾತನ ಕರ್ಕೊಂಡು ಬಾ ಅಂಥೇಳಿ ಹೇಳ್ತಾನೆ. ಸರಿ, ಸೋಮೇಶ್ವರ ಚಿಕ್ಕ ಗೈಗಾ ಕೈಗಾಡಿನಲ್ಲಿ ತನ್ನ ತಂದೆಯನ್ನು ಕೂಡಿಸ್ಕೊಂಡು ಗಾಡಿನ ತಳ್ಕೊಂಡು ಬರ್ತಾ ಇರ್ತಾನೆ. ಸೇರಿದ್ದ ಜನರೆಲ್ಲರೂ ಕೂಡ ಈ ಮುದಿ ಜಟ್ಟಿಯನ್ನು ತಕ್ಷಣ ಗುರುತು ಹಿಡಿತಾರೆ. ಏಕೆಂದರೆ ಒಂದಾನೊಂದು ಕಾಲದಲ್ಲಿ ಹಸ್ತಿನಾಪುರದ ಕುಸ್ತಿ ಪ್ರೇಮಿಗಳಿಗೆ ಅವನು ಕಣ್ಮಣಿಯಾಗಿರ್ತಾನೆ. ಸೋಮೇಶ್ವರನ ವಿಷಯದಲ್ಲೂ ಕೂಡ ಎಲ್ಲರಿಗೂ ಬಹಳ ಹೆಮ್ಮೆ ಇರುತ್ತೆ. ಏಕೆಂದರೆ ಬಲಿಯನ ಮಗ, ಜೊತೆಗೆ ಹಸ್ತಿನಾಪುರದಲ್ಲೇ ಅವನು ಮಲ್ಲಶ್ರೇಷ್ಠ ಆಗಿರ್ತಾನೆ. ಇನ್ನು ಕೃಷ್ಣನ ಜೊತೆಯಲ್ಲಿ ಕೈಸಾಲೆಯಲ್ಲಿ ಕುಳಿತಿರ್ತಾನಲ್ಲ ಭೀಮ, ಅವನು ಈ ಬಲಿಯನನ್ನು ನೋಡಿಬಿಟ್ಟು ಕೆಳಗಿಳಿದು ಬರ್ತಾನೆ. ಕೈಗಾಡಿಗೆ ದಾರಿ ಬಿಡಿಸ್ತಾನೆ. ಗಾಡಿ ಕೃಷ್ಣನ ಹತ್ತಿರಕ್ಕೆ ಬರುತ್ತೆ. ಕೃಷ್ಣ ಕೂಡ ಎದ್ದು ನಿಂತ್ಕೊಂಡು ಉತ್ತರೀಯವನ್ನು ಸರಿಪಡಿಸ್ಕೊಳ್ತಾನೆ, ಮುಂದೆ ಬರ್ತಾನೆ ಆ ಮುದುಕ ಬಲಿಯನನ್ನು ಸ್ವಾಗತ ಮಾಡೋಕ್ಕೆ ಅಂದ್ಬಿಟ್ಟು. ಬಲಿಯ ಗಾಡಿಯಿಂದಲೇ ಬಗ್ಗುತ್ತಾನೆ, ಕೃಷ್ಣನ ಪಾದಧೂಳಿಯನ್ನು ತನ್ನ ಕಣ್ಣಿಗೆ ಒತ್ಕೊಳ್ತಾನೆ. ಬಾಹುಬಲಿ, ಮಲ್ಲವಿದ್ಯಾ ಪ್ರವೀಣ, ನೀನೇ ಇಲ್ಲಿಗೆ ಬರೋ ಕಷ್ಟ ಯಾಕೆ ತಗೊಂಡ್ಯಪ್ಪ, ಒಂದು ಸ್ವಲ್ಪ ಹೇಳಿ ಕಳಿಸಿದ್ರೆ ನಾನೇ ಬರ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಕೃಷ್ಣ ಕೇಳ್ತಾನೆ. ಆಗ ಗೋಪು ತಾತನನ್ನು ಗಾಡಿಯಿಂದ ಎತ್ತಿ ಕೃಷ್ಣನ ಹತ್ತಿರಕ್ಕೆ ಕರ್ಕೊಂಡು ಬರ್ತಾನೆ. ಪ್ರಭು, ನೀನು ಮಲ್ಲರ ಕಿರೀಟಮಣಿ, ನಿನ್ನನ್ನು ನೋಡ್ಲಿಕ್ಕೆ ನಾವು ಬರಬೇಕು ಅಂತ ಹೇಳಿಬಿಟ್ಟು ಬಲಿಯ ಹೇಳ್ತಾನೆ. ಕೃಷ್ಣ ತನಗೆ ತೋರಿರೋ ಗೌರವದಿಂದ ಅವನ ಮನಸ್ಸು ತುಂಬ ಹೋಗಿರುತ್ತೆ. ಹಾಗಾದರೆ ನೀನು ಯಾರಪ್ಪ ಅಂತ ಕೇಳಿದಾಗ, ನಾನು ಮಲ್ಲವಿದ್ಯೆಯಲ್ಲಿ ನಿಮ್ಮ ಸೇವಕ ಇದ್ದ ಹಾಗೆ, ಹದಿನಾರರ ವಯಸ್ಸಿನಲ್ಲೇ ನೀವು ಮಲ್ಲವಿದ್ಯಾ ನಿಪುಣರಾದ ಕಂಸಚಾಣೂರರನ್ನು ಸೋಲಿಸಿದ್ದೀರಾ, ಅದನ್ನು ನನಗೆ ಮರೆಯೋಕ್ಕೆ ಸಾಧ್ಯನಾ? ಇಷ್ಟು ವರ್ಷ ನಾನು ನಿನ್ನ ದರ್ಶನಕ್ಕೋಸ್ಕರ ಕಾದಿದ್ದೆ, ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಹೇಳಿಬಿಟ್ಟು ಬಲಿಯ ಕಣ್ಣಲ್ಲಿ ನೀರನ್ನು ಸುರಿಸ್ತಾ ಹೇಳ್ತಾ ಇರ್ತಾನೆ.
ಆಗ ಮಂದಹಾಸವನ್ನು ಬೀರ್ತಾ ಕೃಷ್ಣ ಹೇಳ್ತಾನೆ, ನಿನಗೆ ನೀನು ಅನ್ಯಾಯ ಮಾಡ್ಕೊಳ್ತಾ ಇದೀಯಾ, ನಿನ್ನ ಸಾಹಸಗಳೆಲ್ಲವನ್ನು ಭೀಮ ನನಗಾಗಲೇ ಹೇಳಿದ್ದಾನೆ, ನಿನಗಿಂತ ದೊಡ್ಡ ಮಲ್ಲವಿದ್ಯಾ ಪ್ರವೀಣರು ಯಾರೂ ಇಲ್ಲ ಅಂತೇಳಿ ಹೇಳ್ತಾನೆ. ಆಗ ಭೀಮ ಮಧ್ಯೆ ಬಾಯಿ ಹಾಕ್ತಾನೆ, ಕೃಷ್ಣ, ಒಂದು ಪ್ರಾರ್ಥನೆ ಸಲ್ಲಿಸೋಕ್ಕೆ ಅಂತ ಬಲಿಯ ಬಂದಿದ್ದಾನೆ, ಆದರೆ ಅವನಿಗೆ ನಿನ್ನ ಹತ್ರ ಮಾತಾಡಲಿಕ್ಕೆ ಭಯ, ನೀನು ಅವನ ಅಖಾಡಕ್ಕೆ ಬಂದು ಅದನ್ನು ನೀನು ಹರಿಸ್ಬೇಕಂತೆ ಅಂತ ಹೇಳಿಬಿಟ್ಟು. ಆಗ ಬಲಿಯ ಭೀಮನ ಕಡೆ ಕೃತಜ್ಞತೆಯಿಂದ ನೋಡ್ತಾನೆ. ಪುಟ್ಟದಣಿ, ನನ್ನ ಮನಸ್ಸಲ್ಲಿದ್ದದನ್ನು ನೀವು ಹೇಳಿದ್ರಿ ಅಂತ ಹೇಳಿಬಿಟ್ಟು ಕೃಷ್ಣನ ಕಡೆಗೆ ತಿರುಗ್ತಾನೆ. ಪ್ರಭು, ಅವಕಾಶ ಆದಾಗ ನಮ್ಮ ಅಖಾಡಕ್ಕೆ ಬನ್ನಿ, ಕಂಸ ಚಾಣೂರರನ್ನು ನೀವು ಹೇಗೆ ಸೋಲಿಸಿದ್ರಿ ತೋರಿಸ್ಕೊಡಿ, ಹೇಗೆ ಮಾಡಿದ್ರೋ ನೀವು ನಮಗಂತೂ ಗೊತ್ತಾಗಲಿಲ್ಲ ಅಂತೇಳಿ ಹೇಳ್ತಾನೆ. ಅಯ್ಯೋ, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ನನ್ನ ಪಟ್ಟುಗಳೆಲ್ಲವೂ ಭೀಮನಿಗೆ ಗೊತ್ತೇ ಇದೆ, ಯಾವುದು ಅಂತಹ ಅಸಾಧಾರಣವಾದ್ದೇನಲ್ಲ, ಆಗಾಗ ನಾವು ಕುಸ್ತಿ ಮಾಡ್ತಾನೆ ಇರ್ತೀವಿ, ಅವನಿಗೂ ಕೂಡ ಆ ಪಟ್ಟುಗಳೆಲ್ಲ ಗೊತ್ತು ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮ ಮಧ್ಯೆ ಮಾತಾಡ್ತಾನೆ, ನದಿಗಳಿಗೆ ತಾಯಿ ಗಂಗೆ, ಆ ಗಂಗೆನೇ ಮನೆ ಬಾಗಿಲಲ್ಲಿರುವಾಗ ಉಪನದಿಯ ಹತ್ರಕ್ಕೆ ಯಾಕೆ ಬಲಿಯ ಹೋಗಬೇಕು ಅಂತ ಹೇಳ್ತಾನೆ. ಅಂದರೆ ಕೃಷ್ಣನೇ ಇರುವಾಗ ತನ್ನನ್ನು ಯಾಕೆ ಕರಿಬೇಕು ಅನ್ನೋ ಒಂದು ಅರ್ಥ ಅದರಲ್ಲಿ ಇರುತ್ತೆ. ತಾನು ಹೇಳಿದ ಹಾಗೇ, ಅಡ್ಡ ಹೇಳಿದ ಹಾಗೆ ಬಲಿಯ ಸೋಮೇಶ್ವರರ ಕಡೆಗೆ ಭೀಮ ನೋಡ್ತಾನೆ. ಮೇಲುಧ್ವನಿಯಲ್ಲಿ ತಾನೇ ಮುಂದುವರಿಸ್ತಾನೆ. ಇವತ್ತು ಮಲ್ಲರಿಗೆ ಪವಿತ್ರ ದಿನ, ಇವತ್ತು ಮಹಾದೇವನ ಸತಿ ಜಗದಂಬೆಯನ್ನು ಅವರು ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಭೀಮನ ಉದ್ದೇಶ ಮುದುಕನಿಗೆ ಅರ್ಥ ಆಗುತ್ತೆ. ಕೈ ಮುಗಿದು ಪಿಸುಧ್ವನಿಯಲ್ಲೇ ಹೇಳ್ತಾನೆ, ಪ್ರಭು, ಇವತ್ತು ರಾತ್ರಿ ನಾವು ಜ್ಯೇಷ್ಠ ಮಲ್ಲರೆಲ್ಲರೂ ಅಂಬಾ ಮಾತೆಯನ್ನು ಪೂಜೆ ಮಾಡ್ತೀವಿ, ನೀನು ಬಂದು ನಮ್ಮನ್ನು ಅನುಗ್ರಹಿಸಬೇಕು ಅಂದ್ಬಿಟ್ಟು ಕೆಳಗಡೆಗೆ ಬಾಗಿ ಕೈ ಮುಗಿದು ಕೃಷ್ಣನ ಕಾಲಿನ ಮೇಲೆ ತಲೆಯನ್ನು ಇಟ್ಟು ವಿನಯದಿಂದ ಪ್ರಾರ್ಥನೆ ಮಾಡ್ತಾನೆ. ಆಗ ಕೃಷ್ಣ ಕಿರುನಗೆಯನ್ನು ನಗುತ್ತಾನೆ, ಬಲಿಯನ ತಲೆಯನ್ನು ತಟ್ತಾನೆ, ಮೆಲುಧ್ವನಿಯಲ್ಲಿ ಹೇಳ್ತಾನೆ, ಬಾಹುಬಲಿ, ಈ ವಿದ್ಯೆಯಲ್ಲಿ ನೀನು ಸರ್ವಶ್ರೇಷ್ಠ, ನೀನು ಆಸೆ ಪಟ್ಟರೆ ಅದು ನನಗೆ ಅಪ್ಪಣೆ ಅಂತ ಭಾವಿಸ್ತೀನಿ. ಅನುಕೂಲವಾದ ಸಮಯದಲ್ಲಿ ಭೀಮ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಬರ್ತಾನೆ. ಅವನು ಯಾವಾಗ ಕರ್ಕೊಂಬರ್ತಾನೋ ನನಗೆ ಗೊತ್ತಿಲ್ಲ, ಅವ್ನು ಕರ್ಕೊಂಡು ಬಂದಾಗ ನಾನು ಬರ್ತೀನಿ. ನಾನು ಅಖಾಡಕ್ಕೆ ಬರ್ತೀನಿ ಅಂತ ಗೊತ್ತಾದರೆ ಈ ಜನ ಎಲ್ಲ ಅಲ್ಲಿಗೂ ಬರ್ತಾರೆ, ಇವರಿಗೆಲ್ಲ ಅಷ್ಟೊಂದು ಕಷ್ಟ ಯಾಕೆ ಕೊಡಬೇಕು, ಹಾಗಾಗಿ ಯಾರೂ ಇಲ್ಲದೇ ಇರುವಾಗ ನಾನು ಭೀಮ ಬರ್ತೀವಿ ಅಂಥೇಳಿ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾನೆ. ಆನಂತರ ಬಲಿಯನ ಬೆನ್ನನ್ನು ಕೃಷ್ಣ ತಟ್ತಾನೆ. ಕೈ ಸಾಲೆ ಎದುರುಗಡೆ ಬೇಕಾದಷ್ಟು ಜನ ಕೂತಿರ್ತಾರೆ, ಅವ್ರಿಗೆ ಇವರು ಮೇಲುದನಿಯ ಮಾತು ಕೇಳೋದಿಲ್ಲ, ಏನೋ ಮಾತಾಡ್ತಾ ಇದ್ದಾರೆ ಅಂಥೇಳಿ ಎಲ್ಲರೂ ಆ ಒಂದು ಕುತೂಹಲದಿಂದ ನೋಡ್ತಾ ಇರ್ತಾರೆ. ಆದರೆ ಯಾರಿಗೂ ಇವ್ರ ಮಾತುಗಳು ಕೇಳಿಸೋದಿಲ್ಲ. ಇನ್ನು ಒಂದು ಮಗುವನ್ನು ಎತ್ತಿದ ಹಾಗೆ ಆ ಮುದಿ ಜಟ್ಟಿಯನ್ನು ಎತ್ತಿ ಭೀಮ ಆ ಗಾಡಿ ಒಳಗಡೆಗೆ ಕೂಡಿಸ್ತಾನೆ.
ಆಗ ಕೃಷ್ಣ ಕಿರುನಗೆ ನಗ್ತಾನೆ, ಭೀಮ, ನಾನು ಹೇಳಲಿಲ್ವ ನೀನೆಲ್ಲರನ್ನೂ ನಿನ್ನ ಸ್ನೇಹದಿಂದ ಕೆಡಿಸ್ತೀಯ, ನೀನು ನಿನ್ನ ಪ್ರೀತಿಯಿಂದ ನನ್ನನ್ನು ಕೂಡ ಕೆಡಿಸ್ತೀಯ, ಈಗ ಬಲಿಯನನ್ನು ಕೂಡ ಕೆಡಿಸ್ತಾ ಇದೀಯಾ. ಅವನು ಹಸ್ತಿನಾಪುರದ ಮಲ್ಲಶ್ರೇಷ್ಠ, ಅವ್ರಿಗೆಲ್ಲ ಮಕುಟಮಣಿ ಇದ್ದಾಗ ಅವನು ಅವನಿಗೆ ನಡೆಯೋಕ್ಕಾಗತ್ತೆ ಅಂತೇಳಿ ಹೇಳ್ತಾನೆ. ಆಗ ಬಲಿಯ ದೈನ್ಯತೆಯಿಂದ ಹೇಳ್ತಾನೆ, ಇಲ್ಲ ಪ್ರಭು, ನನಗೆ ನಡೀಲಿಕ್ಕಾಗಲ್ಲ ಅಂತ. ಯಾಕೆ ನಡೆಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಭೀಮನ ಕೈಯಿಂದ ಬಲಿಯನನ್ನು ಕೃಷ್ಣ ಎತ್ಕೊಳ್ತಾನೆ. ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಬಲಿಯ ಹಸ್ತಾಂತರ ಆಗಿದ್ದನ್ನು ಜನ ಎಲ್ಲ ನೋಡ್ತಾರೆ. ಏನೋ ಮಹತ್ತಾದದ್ದು ನಡೆಯುತ್ತೆ ಅಂತ ಅವರೆಲ್ಲರೂ ಗ್ರಹಿಸ್ತಾರೆ. ಎಲ್ಲರೂ ನಿಶಬ್ದವಾಗಿ ಕೂತ್ಕೋತಾರೆ. ಆಗ ಕೃಷ್ಣ ದೃಢವಾದ ವಿಶ್ವಾಸದಿಂದ ಹೇಳ್ತಾನೆ, ನೀನು ನಡಿಬಲ್ಲೆ ಬಲಿಯ, ನಾನು ಭರವಸೆ ಕೊಡ್ತೀನಿ ಅಂತೇಳಿ ಹೇಳ್ತಾನೆ. ಬಲಿಯನಿಗೆ ಭಯ, ಎಲ್ಲಿ ನೆಲಕ್ಕೆ ಹಾಕ್ಬಿಡ್ತಾರೋ ತನ್ನನ್ನು ಅಂತೇಳ್ಬಿಟ್ಟು ನಿಸ್ಸಹಾಯಕನಾಗಿ ಹೇಳ್ತಾನೆ, ಹೇಗೆ ಸಾಧ್ಯ ನನಗೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ನಾನು ಹೇಳ್ತಾ ಇದ್ದೀನಿ ನಿನಗೆ ಸಾಧ್ಯ ಅಂತ. ಇದನ್ನು ಕೇಳಿ ಮುದಿ ಜಟ್ಟಿಗೆ ಬೆವರು ಹರಿಯೋಕ್ಕೆ ಶುರು ಆಗುತ್ತೆ. ಅವನು ಕಣ್ಣನ್ನು ದಿಟ್ಟಿಸಿ ನೋಡ್ತಾನೆ. ಅವನನ್ನು ಹಿಡಿದಿದ್ದ ಒಂದು ಕೈಯನ್ನು ತೆಗಿತಾನೆ. ಬಲಿಯನ ಕಾಲುಗಳಲ್ಲಿ ತ್ರಾಣನೇ ಇರೋದಿಲ್ಲ. ಕಡ್ಡಿ ಆಗಿರೋ ಆ ಕಾಲುಗಳು ಸಹಾಯ ಇಲ್ಲದೆ ಸುಮ್ಮನೆ ಹೊಡೆದಾಡ್ತಾ ಇರುತ್ತವೆ. ಅವನ ಬಾಯಿಂದ ಚೀರಾಟದ ಧ್ವನಿ ಕೂಡ ಹೊರಡುತ್ತೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನೀನು ಮಲ್ಲರಿಗೆ ಕಿರೀಟಮಣಿ ಅಂತ ನಾ ಹೇಳಿದೆ ತಾನೆ, ನನ್ನ ಭರವಸೆ ಇದೆ, ನಿನ್ನ ಕಾಲಿಗೆ ಏನೂ ಆಗಿಲ್ಲ, ನೆಲದ ಮೇಲೆ ಎರಡು ಕಾಲನ್ನು ಊರು ನಡಿ ಅಂತ ಹೇಳ್ತಾನೆ. ಇಲ್ಲ, ನಾನು ನಡಿಲಾರೆ ಅಂತ ಬಲಿಯ ಹೇಳ್ತಾನೆ. ಬಲಿಯನನ್ನು ಹಿಡ್ಕೊಂಡಿದ್ದ ಇನ್ನೊಂದು ಕೈಯನ್ನು ಕೃಷ್ಣ ಕೈ ಬಿಡ್ತಾನೆ. ನೀನು ನಡಿಬಲ್ಲೆ ಅಂತೇಳಿ ಹೇಳ್ತಾನೆ. ಆದರೆ ಬಿದ್ದ ರಭಸಕ್ಕೆ ಮುದುಕ ಇನ್ನೊಮ್ಮೆ ಚೀರ್ತಾನೆ. ಆಗ ಅಧಿಕಾರವಾಣಿಯಿಂದ ಕೃಷ್ಣ ಹೇಳ್ತಾನೆ, ನೀನು ನಡಿ, ಎದ್ದು ನಿಲ್ಲು ಅಂತ. ಬಲಿಯ ಕೃಷ್ಣನ ಕಡೆಗೆ ನೋಡ್ತಾನೆ. ಅವನ ಕಣ್ಣಿನಿಂದ ಏನೋ ಒಂದು ಕಲ್ಪನಾತೀತವಾದ ಅತ್ಯದ್ಭುತವಾದ ಪ್ರವಾಹ ಭಕ್ತಿಯದ್ದು ಹರಿದು ಬಂದು ಅವನನ್ನು ಮುಳುಗಿಸುತ್ತೆ. ಕೃಷ್ಣನ ಮಾತನ್ನು ಮೀರಕ್ಕೆ ತನಗೆ ಸಾಧ್ಯ ಇಲ್ಲ ಅನಿಸುತ್ತೆ. ಎರಡು ಕಾಲನ್ನು ಊರ್ತಾನೆ, ಮುಗ್ಗುರಿಸಿ ನೆಲಕ್ಕೆ ಬೀಳೋ ಹಾಗೆ ಆಗತ್ತೆ. ಕೃಷ್ಣ ಕೈ ಹಿಡಿದು ಎಳಿತಾನೆ, ಎಲ್ಲಿ ನಡಿ ಅಂತ ಕೃಷ್ಣ ಹೇಳ್ತಾನೆ. ಆ ಮುದಿಜಟ್ಟಿಯನ್ನು ಕೈ ಹಿಡಿದು ಎರಡು ಹೆಜ್ಜೆ ಹಿಡಿಸ್ ನಡೆಯೋ ಹಾಗೆ ಮಾಡ್ತಾನೆ. ಮಗುವಿಗೆ ನಡಿಗೆಯನ್ನು ಕಲಿಸಿದ ಹಾಗೆ ಅವನನ್ನು ಎರಡು ಹೆಜ್ಜೆ ನಡೆಸ್ತಾನೆ. ಉಸಿರು ಕಟ್ಟಿ ಎಲ್ಲ ಆ ಗುಂಪೆಲ್ಲ ನೋಡ್ತಾ ನಿಂತಿರುತ್ತೆ. ಕೆಲವು ವರ್ಷಗಳಿಂದ ಈ ಮುದಿಜಟ್ಟಿ ಹೆಳವ ಆಗೋಗಿರ್ತಾನೆ. ಈಗ ನೋಡಿದ್ರೆ ಅವನು ಯಾವುದೇ ಆಸರೆ ಇಲ್ಲದೆ ನಿಂತು ಬಿಟ್ಟಿರ್ತಾನೆ. ಇದು ಅದ್ಭುತವಾದದ್ದು, ಅತ್ಯದ್ಭುತವಾದದ್ದು ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಆ ಬಲಿಯ ಅಂಜ್ಕೊಂತ ಅಂಜ್ಕೊಂತ ಹೆಜ್ಜೆ ಇಡ್ತಾನೆ. ಒಂದು ಹೆಜ್ಜೆ, ಎರಡು ಹೆಜ್ಜೆ, ಮೂರು, ನಾಲ್ಕು, ಐದು, ಹೀಗೆ ಒಂದಾದ ನಂತರ ಒಂದು ಹೆಜ್ಜೆಗಳನ್ನು ಇಡ್ತಾ ಹೋಗ್ತಾನೆ. ಜನಸಮೂಹವೆಲ್ಲ ಬೆರಗಾಗೋಗುತ್ತೆ. ಯಾವ ಆಸರೆನೂ ಇಲ್ಲದೆ ತಾನೇ ನಡಿಬಲ್ಲೆ ಅಂತ ಕೂಡ ಬಲಿಯನಿಗೆ ಅನಿಸುತ್ತೆ. ಸುಕ್ಸಾ ಸುಕ್ಕು ಸುಕ್ಕಾಗಿದ್ದ ಅವನ ಮುಖದಲ್ಲಿ ಆನಂದ ಬಾಷ್ಪ ಹರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಬಂದು ಕೃಷ್ಣನ ಕಾಲಿಗೆ ಬೀಳ್ತಾನೆ. ಪ್ರಭು, ನಾನು ನಡಿಬಲ್ಲೆ ಅಂತೇಳಿ ಹೇಳ್ತಾನೆ. ಜನರ ಗುಂಪು ದಂಗು ಬಡಿದು ಹೋಗಿರುತ್ತೆ. ಆಮೇಲೆ ತಡಕಾಡ್ತಾ ಆ ಜಟ್ಟಿ ನೂಕು ಬಂಡಿ ಹತ್ರಕ್ಕೆ ಹೋಗ್ತಾನೆ. ಮುಂದೆ ನಡೆಯೋಕ್ಕೆ ಭರವಸೆ ಸಾಲದೆ ಅದ್ರಲ್ಲಿ ಕೂತ್ಕೊಳ್ಳೋಕೆ ಹೋಗ್ತಾನೆ. ಆಗ ಕೃಷ್ಣ ಅವನ ಬೆನ್ನು ತಟ್ತಾನೆ. ಯಾರು ಹೇಳಿದ್ದು ನೀನು ನಡಿಲಾರೆ ಅಂತ ಹೇಳಿಬಿಟ್ಟು, ನೀನು ನಡೀತೀಯ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಅಷ್ಟು ಹೊತ್ತು ಇದ್ದ ಆ ಜನರ ಗುಂಪಿನ ಬಿಗಿತ ತಪ್ಪು ಹೋಗುತ್ತೆ. ಜನ ಎಲ್ಲ ಜಯಕೃಷ್ಣ ಜಯಕೃಷ್ಣ ಅಂತ ಕೂಗ್ತಾರೆ. ಸೋಮೇಶ್ವರ ಆ ಗಾಡಿಯನ್ನು ತಳ್ತಾನೆ. ಭೀಮ ಅದ್ರ ಜೊತೆಯಲ್ಲೇ ನಡೀತಾನೆ. ಆ ಸೌಧದ ಅಂಗಳ ದಾಟಿ ಎಲ್ಲರೂ ಹೊರಗಡೆಗೆ ಬರೋ ಅಷ್ಟೊತ್ತಿಗೆ ಅಲ್ಲಿಗೆ ಒಂದು ಇಬ್ಬರು ಜಟ್ಟಿಗಳು ಓಡಿ ಬರ್ತಾರೆ. ಅವ್ರ ತಲೆ ಮೇಲೆ ರುಮಾಲು ಕೂಡ ಇರೋದಿಲ್ಲ. ಒಬ್ಬನ ತಲೆ ಮೇಲೆ ಗಾಯ ಆಗಿ ರಕ್ತ ಸೋರ್ತಾ ಇರುತ್ತೆ. ನಮ್ಮನ್ನು ಕೊಲ್ತಾ ಇದ್ದಾರೆ, ನಮ್ಮನ್ನು ಕಾಪಾಡಿ ಅಂತ ಕೂಗ್ತಾರೆ. ಇನ್ನೂ ಸ್ವಲ್ಪ ದೂರದಲ್ಲಿ ಇನ್ನೂ ಕೆಲವಾರು ಜಟ್ಟಿಗಳು ಅಖಾಡದ ಕಡೆಗೆ ಓಡಿ ಬರ್ತಾ ಇರ್ತಾರೆ. ಕೆಲವು ಎತ್ತುಗಳು ಕೂಡ ನೊಗಗಳನ್ನು ತಳ್ಳಿ ಹಾಕಿ ಬೆದರಿ ಬೆಚ್ಚಿ ದಿಕ್ಕುಪಾಲಾಗಿ ಓಡ್ತಾ ಇರುತ್ತವೆ. ಆ ಕೂಗುಗಳನ್ನು ಕೇಳಿ ಅಂಗಳದಲ್ಲಿದ್ದ ಎಷ್ಟೊಂದು ಜನ ಏನು ನಡೀತು ಅಂತ ತಿಳ್ಕೊಳ್ಳೋಕ್ಕೋಸ್ಕರ ಹೊರಗಡೆಗೆ ಓಡಿ ಬರ್ತಾರೆ. ಏನೋ ಒಂದು ವಿಶೇಷವಾದ ಸಂಗತಿ ನಡೀತಾ ಇರಬಹುದು ಅಂತ ಊಹೆ ಮಾಡಿ ಅಂಗಳದಲ್ಲಿದ್ದ ಜನ ಎಲ್ಲ ಹೊರಗೆ ಬರ್ತಾರೆ. ಭೀಮನನ್ನು ಮತ್ತು ಆ ಗಾಯಗೊಂಡಿದ್ದ ಮಲ್ಲರನ್ನು ಸುತ್ತುಗಟ್ತಾರೆ. ಆ ಮಲ್ಲರು ಕೂಡ ಸಂಪ್ರದಾಯದ ಹಾಗೆ ಭೀಮನಿಗೆ ಯಾವುದೇ ಒಂದು ನಮಸ್ಕಾರ ಏನೂ ಮಾಡೋದಿಲ್ಲ. ಉಸಿರಿಗೋಸ್ಕರ ತೇಗ್ತಾ ಇರ್ತಾರೆ. ಏನು ಸಂಗತಿ, ಏನಾಯಿತು ಅಂತ ಭೀಮ ಅವರನ್ನು ಕೇಳ್ತಾನೆ. ಪ್ರಭು, ನಮ್ಮವರಲ್ಲಿ ಒಬ್ಬನನ್ನು ಕೊಂದರು, ಹಲವರಿಗೆ ಗಾಯ ಮಾಡಿದ್ರು. ಯಾರು ಅಂತಂದರೆ ರಾಜ್ಕುಮಾರ ದುಶ್ಯಾಸನ ಮತ್ತು ಅವನ ಕೆಲವು ತಮ್ಮಂದರು ಅಂತ ಹೇಳ್ಬಿಟ್ಟು ಒಬ್ಬ ಮಲ್ಲ ಹೇಳ್ತಾನೆ. ಯಾಕೆ ಅಂತ ಭೀಮ ಕೇಳ್ತಾನೆ. ಆ ಗಾಯ ಆಗಿದ್ದವನಿಗೆ ನಿಂತ್ಕೊಳ್ಳೋಕ್ಕೂ ಕೂಡ ಕೈಲಾಗಲ್ಲ, ನೆಲದ ಮೇಲೆ ಕೂತು ಬಿಡ್ತಾನೆ. ಆಗ ಗೋಪು ತನ್ನ ಉತ್ತರೀಯದಿಂದ ಒಂದು ಸ್ವಲ್ಪ ಬಟ್ಟೆಯನ್ನು ಹರಿದು ಅವನ ಗಾಯಕ್ಕೆ ಪಟ್ಟು ಕಟ್ತಾನೆ. ಇನ್ನೊಬ್ಬ ಮಲ್ಲ ಕೈ ಮುಗಿತಾನೆ. ಪ್ರಭು, ಬೆಳಗಾಗೋ ಹೊತ್ತಿಗೆ ನಿಮ್ಮ ಗಾಡಿಗಳನ್ನು ರಾಜ್ಕುಮಾರ ದುಶ್ಯಾಸನ ಅರಮನೆಗೆ ತರಬೇಕು. ಅವರು ಗಾಂಧಾರಕ್ಕೆ ಹೊರಟು ಹೋಗ್ತಾರೆ, ಅವ್ರ ಸಾಮಾನನ್ನು ಒಯ್ಯಬೇಕು ಅಂದ್ಬಿಟ್ಟು ನಮಗೆ ಅಪ್ಪಣೆ ಆಯಿತು. ನಾವು ಅಲ್ಲಿಗೆ ಹೋದಾಗ ಮೊದಲು ನಮ್ಮನ್ನು ಬೈದರು, ಆಮೇಲೆ ನಮ್ಮಲ್ಲಿ ಒಬ್ಬರನ್ನ ಕೊಂದರು, ಕೆಲವರಿಗೆ ಗಾಯ ಮಾಡಿದ್ರು, ನಮ್ಮ ಗಾಡಿಗಳನ್ನು ಮುರಿದು ಹಾಕಿದ್ರು, ಕೆಲವನ್ನ ಅವರೇ ವಶಪಡಿಸ್ಕೊಂಡ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕೆ ಅಂತ ಭೀಮ ಕೇಳ್ತಾನೆ. ನೀವು ನಮಗೆ ಅವಮಾನ ಮಾಡೋಕ್ಕೆ ಬಂದಿದ್ದೀರಿ ಅಂತ ಅಂದರು. ಇಲ್ಲ, ನಾವು ಬಡವರು, ದೊಡ್ಡವ್ರು ಹೇಳ್ದಾಗ ನಾವು ಕೇಳ್ತೀವಿ ಅಂತ ಹೇಳಿದ್ವಿ. ನಮ್ಮ ಮಾತನ್ನು ಅವರು ಕೇಳಲಿಲ್ಲ. ನಮ್ಮನ್ನು ಎಲ್ಲಿ ಕೊಂದು ಬಿಡ್ತಾರೋ ಅನ್ನೋ ಭಯಕ್ಕೆ ನಾವು ತಪ್ಪಿಸ್ಕೊಂಡು ಓಡಿ ಬಂದ್ವಿ ಅಂದ್ಬಿಟ್ಟು ಒಬ್ಬ ಮಲ್ಲ ಹೇಳ್ತಾನೆ. ಆಗ ಭೀಮ ಬಹಳ ಕ್ರೂರ ದೃಷ್ಟಿಯನ್ನು ಬೀರ್ತಾನೆ. ನನ್ನ ಜೊತೆಗೆ ನೀವೆಲ್ಲ ಬನ್ನಿ, ಬಡವರನ್ನು ಗೋಳಾಡಿಸೋಷ್ಟು ಧೈರ್ಯನ ಅವ್ರಿಗೆ ಅಂತ ಹೇಳ್ಬಿಟ್ಟು ಗೋಪು ಅರಮನೆಗೆ ಹೋಗ್ಬಿಟ್ಟು ನನ್ನ ಗದಿಯನ್ನು ತಗೊಂಡು ಬಾ ಅಂತ ಭೀಮ ಹೇಳ್ತಾನೆ. ವೇಗದಿಂದ ದುಶ್ಯಾಸನನ ಅರಮನೆ ಕಡೆಗೆ ಭೀಮ ಹೊರಡ್ತಾನೆ. ಅವನ ಹಿಂದೆಯೇ ಜನರ ಗುಂಪು ಕೂಡ ಹೊರಡೋಕ್ಕೆ ಶುರುವಾಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.